ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದು ನಮ್ಮ ದೇಶದ ಏಕೈಕ ಗಂಡು ನದಿ. ಇದರ ಇತಿಹಾಸ ವಿಶೇಷತೆ ಏನು ಅನ್ನೋದನ್ನ ಈ ಸಂಚಿಕೆಯಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ನಮ್ಮ ದೇಶದ ಏಕೈಕ ಗಂಡು ನದಿ ಯಾವುದು ಅನ್ನೋದನ್ನ ಈಗ ತಿಳಿಯೋಣ. ಸ್ನೇಹಿತರೆ, ಬ್ರಹ್ಮಪುತ್ರ ನದಿ ವಿಶಿಷ್ಟವಾಗಿದೆ. ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ಬ್ರಹ್ಮಪುತ್ರ ನದಿಯ ನೀರು 3 ದಿನಗಳ ಕಾಲ ರಕ್ತ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಸ್ನೇಹಿತರೆ, ಭಾರತದಲ್ಲಿರುವ ನದಿಗಳು ಬಹು ಪುರಾತನವು. ಅವುಗಳ ಇತಿಹಾಸವು ಬಹಳ ಪ್ರಾಚೀನವಾದದ್ದು. ನದಿಗಳು ಶತಮಾನಗಳಿಂದಲೂ ಪರಿಶುದ್ಧತೆಯನ್ನು ಕಾಪಾಡಿಕೊಂಡು ಆಯಾ ದಿಕ್ಕುಗಳಲ್ಲಿ ನಿರಂತರವಾಗಿ ಹರಿಯುತ್ತಿವೆ. ಗಂಗೆಯಂತಹ ಪವಿತ್ರ ನದಿಯನ್ನು ಗ್ರಂಥಗಳು ಮತ್ತು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಭಾರತದಲ್ಲಿ ಹರಿಯುವ ಗಂಗಾ, ಗೋದಾವರಿ, ನರ್ಮದಾ, ಸಿಂಧು, ತುಂಗಭದ್ರಾ ಮೊದಲಾದ ನದಿಗಳಿಗೆ ಮಹಿಳೆಯರ ಹೆಸರನ್ನೇ ಇಡಲಾಗಿದೆ. ಈ ಕಾರಣಕ್ಕಾಗಿಯೇ ಭಾರತದ ನದಿಗಳನ್ನು ಮಹಿಳೆಯರಿಗೆ ಹೋಲಿಸಲಾಗಿದೆ. ನದಿಯನ್ನು ತಾಯಿ ಮತ್ತು ಪವಿತ್ರ ಎಂದು ಪೂಜಿಸಲಾಗುತ್ತದೆ. ನದಿಯಲ್ಲಿ ಸ್ನಾನ ಮಾಡಿದರೆ ಸಕಲ ಪಾಪಗಳು ತೊಲಗಿ ಪುಣ್ಯ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಸ್ನೇಹಿತರೆ, ಆದಾಗ್ಯೂ ಭಾರತದಲ್ಲಿ ಏಕೈಕ ಪುರುಷ ಗಂಡು ನದಿಯೂ ಇದೆ. ಹೌದು, ನಿಜ ಸ್ನೇಹಿತರೆ, ಪುರುಷ ನದಿ ಭಾರತದ ಅತ್ಯಂತ ಹಳೆಯ ನದಿ. ಇದು ಬ್ರಹ್ಮಪುತ್ರ ನದಿ. ಇದನ್ನು ಬ್ರಹ್ಮನ ಪುತ್ರ, ಬ್ರಹ್ಮನ ಮಗು ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಇಂತಹ ನದಿಯು ಹಲವು ವಿಶೇಷಗಳನ್ನು ಒಳಗೊಂಡಿದೆ. ವೇದಗಳು ಮತ್ತು ಪುರಾಣಗಳ ಪ್ರಕಾರ ಬ್ರಹ್ಮಪುತ್ರ ನದಿಯನ್ನು ಬ್ರಹ್ಮನ ಮಗು ಎಂದು ಕರೆಯಲಾಗುತ್ತದೆ. ಬ್ರಹ್ಮದೇವರು ಒಬ್ಬ ಮಹಾನ್ ಋಷಿ. ಆದರೆ ಶಂತನುವಿನ ಪತ್ನಿ ಅಮೋಘ ಮಹರ್ಷಿಯ ಸೌಂದರ್ಯಕ್ಕೆ ಬ್ರಹ್ಮನು ಮಾರುಹೋಗಿ ಆತನನ್ನು ವಿವಾಹವಾದನೆಂದು ಪುರಾಣದಲ್ಲಿ ಹೇಳಲಾಗಿದೆ. ಬ್ರಹ್ಮ ಅಮೋಘನಿಗೆ ಒಬ್ಬ ಮಗ ಜನಿಸಿದನು. ಆ ಬಾಲಕನೇ ನೀರಿನಂತೆ ಹರಿದು ನದಿಯಾದನೆಂದು ಇಲ್ಲಿನ ನಂಬಿಕೆ. ಬ್ರಹ್ಮನಿಗೆ ಜನಿಸಿದ ಕಾರಣ ಅವನಿಗೆ ಬ್ರಹ್ಮಪುತ್ರ ಎಂಬ ಹೆಸರು ಬಂದಿತು. ಸ್ನೇಹಿತರೆ, ಈ ಕಥೆಯು ಪುರಾಣದಲ್ಲಿ ಜನಪ್ರಿಯವಾಗಿದೆ. ಸ್ನೇಹಿತರೆ, ಭಾರತದಲ್ಲಿ ಈ ನದಿಯ ಉದ್ದ 2900 ಕಿಲೋಮೀಟರ್. ಟಿಬೆಟ್ನ ಮಾನಸ ಸರೋವರ ಈ ನದಿಯ ಜನ್ಮಸ್ಥಾನವಾಗಿದೆ. ಇದನ್ನು ಟಿಬೆಟ್ನಲ್ಲಿ ಯಾರ್ಲುಂಗ್ ತ್ಸಾಂಗ್ಪೋ ಎಂದು ಕರೆಯುತ್ತಾರೆ. ಸ್ನೇಹಿತರೆ, ಮಾನಸ ಸರೋವರ ಶ್ರೇಣಿಗಳಲ್ಲಿ ಹುಟ್ಟುವ ಎರಡನೆಯ ನದಿ ಇದಾಗಿದೆ. ಚೀನಾದಲ್ಲಿ ಜನಿಸಿದ ಬ್ರಹ್ಮಪುತ್ರ ಅರುಣಾಚಲ ಪ್ರದೇಶದಲ್ಲಿ ಭಾರತವನ್ನು ಪ್ರವೇಶಿಸಿತು. ನಂತರ ಅದು ಅಸ್ಸಾಂ ಮೂಲಕ ಪ್ರಯಾಣಿಸಿ ಬಾಂಗ್ಲಾದೇಶವನ್ನು ಪ್ರವೇಶಿಸುತ್ತದೆ. ಇಲ್ಲಿ ಬ್ರಹ್ಮಪುತ್ರ ಎರಡು ಹೊಳೆಗಳಾಗಿ ವಿಭಜಿಸುತ್ತದೆ. ಒಂದು ತೊರೆಯು ದಕ್ಷಿಣಾಭಿಮುಖವಾಗಿ ಹರಿಯುತ್ತದೆ ಮತ್ತು ಯಮುನಾ ನದಿ ಎಂಬ ಹೆಸರಿನೊಂದಿಗೆ ಕೆಳಗಿನ ಗಂಗೆಯನ್ನು ಸೇರುತ್ತದೆ. ಇದನ್ನು ಪದ್ಮನಾಡಿ ಎಂದು ಸಹ ಕರೆಯುತ್ತಾರೆ. ಬ್ರಹ್ಮಪುತ್ರ ನದಿಯು ಇನ್ನೊಂದು ಹಂತದಲ್ಲಿ ಮೇಘನಾ ನದಿಯನ್ನು ಸೇರುತ್ತದೆ. ಈ ನದಿಗಳು ಬಾಂಗ್ಲಾದೇಶದ ಚಾಂದ್ಪುರದಲ್ಲಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಸ್ನೇಹಿತರೆ, ಈ ನದಿಯನ್ನು ಭಾರತದಲ್ಲಿ ದೇವತೆಯಾಗಿ ಪೂಜಿಸಲಾಗುತ್ತದೆ.
ಪುಷ್ಕರದಲ್ಲಿರುವ ಬ್ರಹ್ಮ ದೇವಾಲಯಕ್ಕೆ ಭೇಟಿ ನೀಡಿದ ನಂತರ ಈ ನದಿಯಲ್ಲಿ ಸ್ನಾನ ಮಾಡುವುದು ಒಂದು ನಂಬಿಕೆ. ಬ್ರಹ್ಮಪುತ್ರ ನದಿಯಲ್ಲಿ ಸ್ನಾನ ಮಾಡುವುದರಿಂದ ದೈಹಿಕ ಕಾಯಿಲೆಗಳಿಂದ ಮುಕ್ತಿ ದೊರೆಯುತ್ತದೆ, ಬ್ರಹ್ಮ ದೋಷ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆಯೂ ಇದೆ. ಸ್ನೇಹಿತರೆ, ಬ್ರಹ್ಮಪುತ್ರ ನದಿ ವಿಶಿಷ್ಟವಾಗಿದೆ. ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ಬ್ರಹ್ಮಪುತ್ರ ನದಿಯ ನೀರು 3 ದಿನಗಳ ಕಾಲ ರಕ್ತ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಬ್ರಹ್ಮಪುತ್ರ ನದಿ ಕಾಮಾಖ್ಯ ದೇವಾಲಯದ ಪಕ್ಕದಲ್ಲಿದೆ. ಈ 3 ದಿನಗಳವರೆಗೆ ಕಾಮಾಖ್ಯ ದೇವಿಯು ತನ್ನ ಋತುಚಕ್ರದಲ್ಲಿರುತ್ತಾಳೆ ಎಂಬ ನಂಬಿಕೆ ಇದೆ. ಈ ಕಾರಣದಿಂದಾಗಿ ಬ್ರಹ್ಮಪುತ್ರ ನದಿಯು 3 ದಿನಗಳವರೆಗೆ ರಕ್ತದ ಬಣ್ಣಕ್ಕೆ ತಿರುಗುತ್ತದೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಈ ನದಿಯನ್ನು ಹಿಂದೂಗಳು ಮಾತ್ರವಲ್ಲದೆ ಜೈನರು ಮತ್ತು ಬೌದ್ಧರು ಕೂಡ ಪೂಜಿಸುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಬ್ರಹ್ಮಪುತ್ರ ನದಿಗೆ ಪುರಾಣದಲ್ಲಿ ಇರುವಂತಹ ಕತೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸ್ನೇಹಿತರೆ, ಚಾನಲ್ಗೆ ಬೆಂಬಲಿಸಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ನಿಮ್ಮ ಅಮೂಲ್ಯವಾದ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದರಿಂದ ನನಗೂ ಒಂದು ಪ್ರೇರಣೆ ಸಿಕ್ಕಂತಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.